T J Abraham versus Yediyurappa ಅನ್ನೋ ಮ್ಯಾಟ್ರಲ್ಲಿ ಅದು ಅವಶ್ಯಕತೆ ಇಲ್ಲ ಅಂತ there is a standing order of the Supreme Court, ಆ sorry High Court, Justice Sunil Dutt Yadav ಅವರ ಆದ- ಆದೇಶ ಇದೆ, ಸ್ಟಿಲ್ ಇನ್ ಲೈವ್ ಆಪರೇಷನ್. ಈಗ ಇವರು ಆ ಸರ್ಕ್ಯುಲರ್ ಓದ್ಲಿಲ್ಲ. ಜಸ್ಟಿಸ್ ನಾಗಪ್ರಸನ್ನ ಅವರು ನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಒಂದು ವಿಶೇಷ ಆದೇಶವನ್ನು ಮಾಡಿ ಇದನ್ನ ಪ್ರತಿಯನ್ನೇ ನಾ ಅವ್ರು ಕೊಟ್ಟಿದ್ದು ಗವರ್ನರ್ಗೆ. ಈ ಪ್ರತಿಯನ್ನ ಅವ್ರು ಕೊಟ್ಟಿದ್ದೀನಿ. ಯಾಕಂತ ಹೇಳಿದ್ರೆ ಇದು ನಾನು ಕೊಡದೇ ಇದ್ದಿದ್ರೆ ಗವರ್ನರ್ನ ನಾನು ಅಪ್ರೋಚ್ ಮಾಡೋದು ತಪ್ಪು. ಇದ್ರಲ್ಲಿ ಏನ್ ಹೇಳ್ತದೆ ಅಂತ ಹೇಳಿದ್ರೆ, ಅವ್ರು ನಿನ್ನೆ ಯಾರ್ಯಾರೋ ಪ್ರಿಯಾಂಕಾ ಶ್ರೀವತ್ಸವ್ ಅದು ಇದು ಅಂತ ಬಾಯಿಗೆ ಬಂದಂಗೆ ನರೇಟ್ ಮಾಡ್ತಾ ಇದ್ರು. ಆ ಎಲ್ಲಾ ಅಂಶಗಳನ್ನು ಇಲ್ಲಿ ಉಲ್ಲೇಖ ಮಾಡಿ ಇವತ್ತಿಗೆ ಇವತ್ತು ನಾನು ಮಾತಾಡ್ತಾ ಇರುವವರೆಗೂ ಇದನ್ನ ಚಾಲೆಂಜ್ ಮಾಡಿ ಆ, ರದ್ದು ಮಾಡಿಸಿಲ್ಲ. So it is the law of the state, ನಮ್ಮ ರಾಜ್ಯದ ಕಾನೂನಿದು. ಈ ಕಾನೂನು ಪ್ರಕಾರ ಅವ್ರು ಹೇಳ್ತಾರೆ, ಆ, ಪ್ರಿಯಾಂಕಾ ಆ, ಪ್ರಿಯಾಂಕಾ ಏನು ಆ, ಖರ್ಗೆ ಅಲ್ಲ, ಆ, ಕೃಷ್ಣ ಬೈರೇಗೌಡ ಅಂಡ್ ಪೊನ್ನಣ್ಣ ಹೇಳ್ತಾರೆ, ಅದ್ ಹೆಂಗ್ ಹೋದ್ರು ಅಂತ, ಪಿ ಸಿ ಆರ್ ಹಾಕಿ ಹೋಗ್ದಿರ ಅದ್ ಹೆಂಗ್ ಹೋಗ್ಬಿಡ್ತಾರೆ ಅಂತ. A private complainant should also append prior approval granted by the competent authority to register a private complaint. ಅಂತ ಹೇಳಿದ್ರೆ ನಾನು ಪಿ ಸಿ ಆರ್ ಹಾಕ್ಬೇಕಾದ್ರೆ, ಅಲ್ಲಿಗೆ ಹೋಗ್ಬೇಕಾದ್ರೆ I should enclose the I should append the order akin to a prior approval for an F I R to be registered by the investigating agency as obtained. ಇದು ಯಾರ ಬಗ್ಗೆ ಹೇಳಿರೋದು? ಪೊಲೀಸ್ ಬಗ್ಗೆ ಅಲ್ಲ. A private complainant obtaining under section seventeen A of the Act. This would become a prerequisite to the concerned court to refer the matter for investigation under one fifty-six three. ಈ ಅಂಶವನ್ನ ಒಳಗೊಂಡಿದ್ರೆ ಮಾತ್ರ ಆ ಕೋರ್ಟ್ಗಳಿಗೆ ಇದನ್ನ ರೆಫರ್ ಮಾಡೋದಕ್ಕೆ ಅವಕಾಶ ಇರ್ತದೆ.